ಹಲೋ ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನಾನು ನಿಮಗೆ ಸ್ಕಿನ್ ವೈಟ್ನಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೋಮ್ ರೆಮಿಡಿ, ಹೋಮಲ್ಲಿ ಮನೆಯಲ್ಲೇ ಯಾವ ರೀತಿ ಮಾಡಿಕೊಂಡು ಹಚ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಜನಕ್ಕೆ ಕೆಲವರು ಗೋಧಿ ಬಣ್ಣ ಇರ್ತಾರೆ, ಕೆಲವರು ಅದಕ್ಕೆ ಒಂದು ಸ್ವಲ್ಪ ಕಲರು ಡಲ್ ಇರ್ತಾರೆ. ಸೊ ಅವ್ರಿಗೆಲ್ಲ ಒಂದು ಆಸೆ ಇರುತ್ತೆ, ಸೊ ನಾನು ಯಾಕೆ ಬ್ರೈಟ್ ಆಗಬಾರ್ದು, ನನ್ನ ಫೇಸ್ ಯಾಕೆ ಗ್ಲೋಯಿಂಗ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆಲ್ಲ ಇವತ್ತು ನಾನೊಂದು ಮನೆ ಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ, ಏನಕ್ಕಂದ್ರೆ ನಾನು ಹಾಕಿರೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅದಕ್ಕೆ ಮಿಸ್ ಮಾಡಿದ್ರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ವೈಟ್ ಸ್ಕಿನ್ ಸ್ಕಿನ್ ವೈಟ್ ಆಗೋದಕ್ಕೆ ಹೋಮ್ ರೆಮಿಡಿ ಏನೇನು ಹಚ್ಕೋಬೇಕು, ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು ಏನೇನಂತ ನೋಡ್ಕೊಂಡು ಬರೋಣ, ಓಕೆನಾ? ಬನ್ನಿ. ಇಲ್ಲಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಟೊಮೊಟೊನ ತೊಗೊಂಡಿದ್ದೀನಿ. ನನಗೆ ಮಾತ್ರ ಅಲ್ವಾ, ಸೊ ಅದಕ್ಕೋಸ್ಕರ ಒಂದು ಒಂದು ಫೇಸ್ಗೆ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಅಂದರೆ ಹಾಫ್ ಟೊಮೊಟೊನ ತೊಗೊಂಡಿದ್ದೀನಿ. ನಾಟಿ ಫಾರಮ್ ಯಾವುದಾದ್ರು ತೊಗೋಬೋದು. ಹಾಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಕಸ್ತೂರಿ ಅರಿಶಿನ ಇದ್ದರೆ ತುಂಬಾ ಒಳ್ಳೆಯದು. ಸೊ ಕಸ್ತೂರಿ ಅರಿಶಿನ ಇದ್ದರೆ ಒಂದು ಹಾಫ್ ತೊಗೊಳ್ಳಿ. ಅದಾದಮೇಲೆ ಇದು ಕಸ್ ಏನು ಆ್ಯಲೋವೆರಾ.
ಸೊ ನೋಡಿದ್ರಲ್ವ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು. ಈಗ ಪ್ಯಾಕ್ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ಹಾಫ್ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇದಕ್ಕೆ ಕಸ್ತೂರಿ ಅರಿಶಿನ ಆದರೂ ಹಾಕೋಬೋದು, ಮನೇಲಿ ಉಪಯೋಗಿಸೋ ಅರಿಶಿನ ಆದರೆ ಆ್ಯಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ, ನ್ಯಾಚುರಲ್ ಆ್ಯಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಆ ಶಾಪಲ್ಲಿ ಸಿಗುತ್ತಲ್ವ ಆ ಜೆಲ್ ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ನ್ಯಾಚುರಲ್ ಜೆಲ್ನ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಹಸಿ ಹಾಲು, ಯಾವುದೇ ಕಾಯಿಸಿರೋಂಥ ಹಾಲಲ್ಲ, ಯಾವ ಹಾಲು ಬೇಕಾದರೂ ನೀವು ಉಪಯೋಗಿಸ್ಕೋಬೋದು. ಸೊ ಇವಾಗ ಪ್ಯಾಕ್ ರೆಡಿಯಾಗಿದೆ. ಬನ್ನಿ ಇವಾಗ ಫೇಸ್ಗೆ ಯಾವ ರೀತಿ ಹಚ್ಕೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ವ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ಸೊ ಫೇಸ್ ವಾಶ್ ಮಾಡ್ಕೊಳ್ಳುವಾಗ ಯಾವುದೊಂದು ಸೋಪ್ ಅದು ಇದು ಏನು ಹಚ್ಕೋಬೇಡಿ. ಕಾಟನಿಂದ ಹಸಿ ಹಾಲನ್ನ ಫಸ್ಟು ಫೇಸ್ಗೆ ಹಚ್ಕೋಬೇಕು. ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀನಿ, ನಾನು ಫೇಸ್ ವಾಶ್ ಮಾಡ್ಕೊಂಡಾಯಿತು. ನೋಡ್ತಾ ಇದ್ದೀರಲ್ವ, ಯಾವುದೇ ಒಂದು ಸೋಪು ಏನು ಹಾಕೊಂಡಿರ ನಾನು ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಸೊ ಈಗ ನಾನು ಹಸಿ ಹಾಲನ್ನ ತೊಗೊಂಡಿದ್ದೀನಿ ಒಂದು ಬೌಲಷ್ಟು, ಅಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಸಿ ಹಾಲನ್ನ ತೊಗೊಂಡ್ರೆ ಸಾಕು. ಹಾಗೆ ಕಾಟನ್ ತೊಗೊಂಡಿದ್ದೀನಿ, ಹಸಿ ಹಾಲು ಎರಡು ಟೇಬಲ್ ಸ್ಪೂನ್ನ. ಈಗ ನಾವು ಫೇಸ್ಗೆಲ್ಲ ಅಪ್ಲೈನ ಮಾಡ್ಕೋಬೇಕು. ಆಗ ನಮ್ಮ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ, ಹಾಗೆ ನಮ್ಮ ಸ್ಕಿನ್ಸ್ ಎಲ್ಲ ಓಪನಿಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈಗ ನಾನು ಹಸಿ ಹಾಲನ್ನ ಈ ರೀತಿಯಾಗಿ ಫೇಸ್ಗೆ ಹಚ್ಕೊಂಡು ಮಸಾಜ್ನ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಈ ರೀತಿಯಾಗಿ ಕಾಟನಿಂದ ಹಸಿ ಹಾಲನ್ನ ಫೇಸ್ಗೆ ಮಸಾಜ್ನ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ನಾನು ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಹಚ್ಕೊಂಡು ಕ್ಲೀನಾಗಿ ಮಸಾಜ್ನ ಮಾಡ್ಕೊಳ್ಳಿ ಫೇಸ್ಗೆ. ಒಂದು ಸ್ವಲ್ಪ ಹಾಲು ಹಚ್ಕೊಳ್ಳೋದ್ರಿಂದ ಫೇಸ್ ಕೂಡ ಗ್ಲೋಯಿಂಗ್ ಆಗುತ್ತೆ, ಹಾಗೆ ನಿಮ್ಮ ಡಾರ್ಕ್ ಸ್ಪಾಟ್ಸ್ ಎಲ್ಲ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ನಿಮಗೆ ಈ ರೆಮಿಡಿ ಹಾಗೆ ಈ ಮಾಸ್ಕ್ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಫೇಸ್ಗೆ ನಿಮಗೆ ಹಾನಿ ಕೂಡ ಆಗೋದಿಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಇರುತ್ತೆ ಅಂತ ನನಗೆ ಮರೀದಿರ ಕಮೆಂಟ್ ಹಾಕಿ. ತುಂಬಾ ಹೆಲ್ತ್ಗೆ ಒಳ್ಳೆ, ನಮ್ಮ ಸ್ಕಿನ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ನಾನು ಹಚ್ಕೊತಾ ಇದ್ದೀನಿ. ಒಂದು ಟೆನ್ ಮಿನಿಟ್ಸ್ ಕ್ಲೀನಾಗಿ ಈ ರೀತಿಯಾಗಿ ಸ್ಲೋ ಆಗಿ ಮಸಾಜ್ನ ಮಾಡ್ಕೊಳ್ಳಿ. ಸೊ ತುಂಬಾ ಸಾಫ್ಟ್ ಆಗುತ್ತೆ ನಿಮ್ಮ ಸ್ಕಿನ್ ಕೂಡ, ತುಂಬ ಗ್ಲೋಯಿಂಗ್ ಆಗು ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಕಾಯಿಸಿರೋ ಹಾಲು ತೊಗೋಬೇಡಿ, ಹಸಿ ಹಾಲನ್ನ ತೊಗೊಂಡು ಈ ರೀತಿಯಾಗಿ ಮಸಾಜ್ನ ಮಾಡ್ಕೋಬೇಕಾಗುತ್ತೆ. ಸೊ ಈಗ ಹಚ್ಕೊಂಡು ಆದಮೇಲೆ ಒಂದು ಹತ್ತು ನಿಮಿಷನಾದರೂ ನೀವು ಇದನ್ನು ಬಿಡಬೇಕಾಗುತ್ತೆ. ಈಗ ನಾನು ಕಂಪ್ಲೀಟಾಗಿ ಹಚ್ಕೊಂಡಾಗಿದೆ. ನೋಡ್ತಾ ಇದ್ರಲ್ಲ, ಫೇಸಲ್ಲಿ ಹಾಲನ್ನ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರೆ ಅದೊಂದು ಸ್ವಲ್ಪ ಡ್ರೈ ಆಗುತ್ತೆ. ಅದಾದಮೇಲೆ ಈಗ ನಾವು ರೆಡಿ ಮಾಡ್ಕೊಂಡಿರೋ ಪ್ಯಾಕ್ನ ಈಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಬನ್ನಿ ಯಾವ ರೀತಿ ಹಚ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಬಟ್ಟಲ್ಲಿ ಎಲ್ಲ ನೀವು ಬ್ರಷ್ ಕೂಡ ಉಪಯೋಗಿಸ್ಕೋಬೋದು. ಸೊ ಬ್ರಷ್ ಇಲ್ಲಾಂದರೆ ನೀವು ಮಾಮೂಲಿ ಕೈಯಿಂದನೇ ನೀವು ಬೆರಳುಗಳಿಂದ ಹಚ್ಕೋಬೋದು ಅಂತಲೇ ಹೇಳ್ಬೋದು. ತುಂಬಾ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಡಾರ್ಕ್ ಸ್ಪಾಟ್ಸ್ ಎಲ್ಲ ರಿಮೂವ್ ಆಗುತ್ತೆ, ನಿಮ್ಮ ಫೇಸ್ ಗ್ಲೋ ಆಗುತ್ತೆ. ವಾರದಲ್ಲಿ ನೀವು ಎರಡರಿಂದ ಮೂರು ಸತಿ ಇಲ್ಲ ದಿನಾಲೂ ಬೇಕಾದ್ರೂ ನೀವು ಹಚ್ಕೋಬೋದು. ಆಲೋವೆರಾ ಜೆಲ್ ಹಾಕೋ ಕಡೆಯಿಂದ ನಿಮ್ಮ ಫೇಸ್ ಸ್ಮೂತಿಂಗ್ ಆಗುತ್ತೆ, ಸ್ಮೂತ್ ಆಗುತ್ತೆ. ಹಾಗೆ ನಿಮ್ಮ ಫೇಸಲ್ಲಿರುವ ಡಾರ್ಕ್ ಸ್ಪಾಟ್ಸ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆ ಹಾಲು ಹಚ್ಕೊಂಡಿರೋದ್ರಿಂದ ನಿಮ್ಮ ಫೇಸು ನೈಸ್ ಆಗುತ್ತೆ. ಹಾಗೆ ನಿಮ್ಮ ಫೇಸ್ ಗ್ಲೋಯಿಂಗ್ ಸ್ಕಿನ್ನ ಕೊಡುತ್ತೆ. ಕಡಲೆ ಹಿಟ್ಟು ನಿಮ್ಮ ಫೇಸ್ಗೆ ಮಾಯಿಶ್ಚರೈಸರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇಲ್ಲಿ ಕಸ್ತೂರಿ ಅರಿಶಿನ ಇಲ್ಲ ಮಾಮೂಲಿ ಅರಿಶಿನ ಯಾವುದೇ ಒಂದು ಅರಿಶಿನ ಉಪಯೋಗಿಸೋದ್ರಲ್ಲಿ ನಿಮ್ಮ ಫೇಸು ಕೂಡ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಡೆಡ್ ಇದಾಗಿರುವಂಥ ಪ್ರತಿಯೊಂದು ಮಾರ್ಕ್ಸ್ಗೂ ಕೂಡ ನಿಮ್ಮ ಫೇಸಲ್ಲಿರುವಂಥ ಮಾರ್ಕ್ ಕೂಡ ಅದು ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಚ್ಕೊಂಡು ಈ ರೀತಿಯಾಗಿ ನೀವು ಮಸಾಜ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸ್ಗೆ ತುಂಬಾ ಬೆನಿಫಿಟ್ ಇದೆ ಅಂತಲೂ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ ಅಂತ. ನಿಮ್ಮೆಲ್ಲ ಕೇಳ್ಬೋದು, ಕಣ್ ಕೆಳಗಡೆ ಹಚ್ಕೋಬೋದಾ ಅಂತ ಹೇಳ್ಬಿಟ್ಟು. ಎಸ್, ನೀವು ಕಣ್ ಕೆಳಗಡೆನೂ ಕೂಡ ಇದನ್ನು ಅಪ್ಲೈನ ಮಾಡ್ಕೋಬೋದು, ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹಚ್ಕೊಳ್ಳೋದ್ರಿಂದ ನಿಮ್ಮ ಫೇಸಲ್ಲಿರುವಂತಹ ಒಂದು ಸ್ಮಾಲ್ ಸ್ಮಾಲ್ ಹೇರ್ಸ್ ಏನಿದೆ, ವೈಟ್ ಹೇರ್ಸು ಅಥವಾ ಬ್ಲ್ಯಾಕ್ ಹೇರ್ಸ್ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ. ತುಂಬಾ ನಿಮ್ಮ ಫೇಸ್ಗೆ ಹೆಲ್ಪಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಮರೀದಿರ ನಿಮ್ಮ ಮನೆಯಲ್ಲಿ ಈ ಪ್ಯಾಕ್ನ ಟ್ರೈ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಹಸಿ ಹಾಲನ್ನು ಕೂಡ ನಾವು ಉಪಯೋಗಿಸೋದ್ರಿಂದ ನಿಮ್ಮ ಫೇಸ್ ಕೂಡ ತುಂಬಾ ಸ್ಮೂತಿಂಗ್ ಆಗಿರುತ್ತೆ, ಹಾಗೆ ತುಂಬಾ ಸಾಫ್ಟ್ ಆಗುತ್ತೆ ನಿಮ್ಮ ಫೇಸು. ಸೊ ನೀವು ಕೂಡ ಟ್ರೈ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಲ್ವ. ಈ ರೀತಿ ಒಂದು ಇಪ್ಪತ್ತು ನಿಮಿಷ ನೀವು ಮಸಾಜ್ನ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಈಗ ನಾನು ಕಂಪ್ಲೀಟಾಗಿ ಹಚ್ಕೊಂಡೆ ಆಗಿದೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ನೀವು ಹಚ್ಕೋಬೇಕಾಗುತ್ತೆ. ತುಂಬ
ಸೊ ನೋಡ್ತಾ ಇದ್ದೀರಲ್ವ, ಈಗ ನನ್ನ ಫೇಸ್ ಕಂಪ್ಲೀಟಾಗಿ ಹೇಳ್ಬೋದು. ನೋಡ್ತಾ ಇದ್ದೀರಲ್ವ, ಈಗ ಡ್ರೈ ಆಗಿದೆ. ಈಗ ನಾನು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ನಿಮ್ಮ ಸ್ಕಿನ್ ಯಾವ ರೀತಿ ಕಾಣಿಸ್ತದೆ, ಫಸ್ಟ್ ನನ್ನ ಸ್ಕಿನ್ ಹೇಗಿತ್ತು, ಅದಾದಮೇಲೆ ನನ್ನ ಸ್ಕಿನ್ ಹೇಗಿದೆ ಅಂತ ಕಂಪ್ಲೀಟಾಗಿ ಒಂದು twenty minutes to thirty minutes ಅದು ನೀವು ಡ್ರೈ ಆಗೋದಕ್ಕೆ ಬಿಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಡ್ರೈ ಆಗಿದೆ, ಕಾಣಿಸ್ತಿದೆಯಾ? ಸೊ ಈ ರೀತಿಯಾಗಿ ಡ್ರೈ ಆಗೋವರೆಗೂ ಬಿಡಬೇಕಾಗುತ್ತೆ. ನಿಮ್ಮ ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಹಾಗೆ ನಿಮ್ಮ ಫೇಸ್ ಗ್ಲೋಯಿಂಗ್ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ನನ್ನ ಫೇಸ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಮರೀದಿರ ನೀವು ಕೂಡ ಟ್ರೈ ಮಾಡಿ, ಆಮೇಲೆ ನನಗೆ ಕಮೆಂಟಲ್ಲಿ ಹಾಕಿ. ದಯವಿಟ್ಟು ನೀವು ಈ ಈ ಇದನ್ನು ಅಟ್ಲೀಸ್ಟ್ ವೀಕಲ್ಲಿ ಟ್ವೈಸ್ ಆರ್ ಥ್ರೈಸ್, ಇಲ್ಲ ಡೈಲಿ ನಿಮಗೆ ಟೈಮ್ ಇದ್ದರೆ ಡೈಲಿ ಕೂಡ ನೀವು ಉಪಯೋಗಿಸ್ಕೋಬೋದು. ನಿಮ್ಮ ಫೇಸ್ ಗ್ಲೋಯಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮಿಸ್ ಮಾಡಿದ್ರೆ ಯಾವುದು ರೆಮಿಡಿನ ಮಿಸ್ ಮಾಡಬೇಡಿ. ಸೊ ಎಲ್ಲ ನಾನು ತೋರಿಸಿರೋ ರೆಮಿಡಿನ ಹಾಕ್ಕೊಂಡು ನೀವು ಟ್ರೈ ಮಾಡೋದಾದರೆ ನಿಮ್ಮ ಸ್ಕೇಸ್ ಫೇಸ್ಗೆ ಗ್ಲೋ ಸ್ಕಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮರೀದಿರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching. Bye bye.